ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೋಡಿ, ಈ ಕಲರ್ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ಇಲ್ಲೊಂದು ಹೂ ಬಿಟ್ಟಿದೆ, ಇದರಲ್ಲಿ ಈಗೀಗ ಹೂ ಬಿಡೋಕ್ಕೆ ಶುರುವಾಗಿದೆ. ನೋಡಿ, ಇದು ತುಂಬ ಚೆನ್ನಾಗಿದೆ ಕಲರು. ಇದರಲ್ಲಿ ನೋಡಿ ಮೊಗ್ಗು ಎಷ್ಟಿದೆ ಅಂತ. ನಾನು ಯಾವ್ಯಾವ ಫರ್ಟಿಲೈಸರ್ನ ಹಾಕ್ತೀನಿ ಅಂತ ನಿಮ್ಗೆ ಈಗ ಆಲ್ರೆಡಿ ತೋರಿಸಿದ್ದೀನಿ. ನೀವು ನನ್ನ ಚಾನಲಲ್ಲಿ ಪ್ಲೇಲಿಸ್ಟಲ್ಲಿ ಫರ್ಟಿಲೈಸರ್ ವಿಡಿಯೋಸ್ ಅಂತ ಇದೆ, ಅಲ್ಲಿ ನೀವು ಚೆಕ್ ಮಾಡ್ಕೋಬೋದು. ನೋಡಿ, ಎಲ್ಲದರಲ್ಲೂ ಮೊಗ್ಗಿದೆ. ಆಮೇಲೆ ಬಾಡಿರೋ ಹೂಗಳನ್ನ ನಾವು ಅವಾಗವಾಗ ತೆಗಿತಾ ಇರಬೇಕು. ಇಲ್ಲಾಂದರೆ ಏನಾಗುತ್ತೆ, ಈ ಥರ ಹೈಬ್ರಿಡ್ ಗಿಡದಲ್ಲಿ ಈ ಥರ ಬೀಜ ಆಗೋಕ್ಕೆ ಶುರುವಾಗುತ್ತೆ. ಅದಕ್ಕೋಸ್ಕರ ನಾವು ಬಾಡಿರೋ ಹೂಗಳನ್ನ ಅವಾಗಿಂದ ಅವಾಗಲೇ ತಕ್ಕೊಂಬಿಡಬೇಕು. ಬೀಜ ಆದರೆ ಏನಾಗುತ್ತೆ, ಗಿಡದ್ದು ಗ್ರೋತು ಕಡಿಮೆ ಆಗ್ತಾ ಹೋಗುತ್ತೆ. ಇದು ನೋಡಿ, ಈ ರೀತಿಯಾಗಿ ಬೀಜ ಆಗಿರುತ್ತೆ. ಆವಾಗ ಈ ಗಿಡ ನೋಡಿ ಗ್ರೋತ್ ಇರಲ್ಲ, ತುಂಬ ಸ್ಲೋ ಗ್ರೋತಲ್ಲಿ ಇರುತ್ತೆ ಅದು. ಅದಕ್ಕೋಸ್ಕರ ಹಾಗೆ ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಮಂಗ ಬಂದು ಒಂಚೂರೆಲ್ಲ ಹಾಳು ಮಾಡೋಗಿದೆ. ಇದು ನೋಡಿ ಟೊಮೆಟೊ ಗಿಡ, ಇದನ್ನು ಒಂಚೂರು ಮುರಿದಾಕಿದೆ ಒಂದು ತಟ್ಟುಕು. ಹಾಗೆ ಒಂದು ಟೊಮೆಟೊ ಕಾಯಿ ಕೂಡ ಕಿತ್ತು ಹಾಕಿದೆ, ತಿಂದಿಲ್ಲ ಯಾಕೋ, ಕಿತ್ತು ಬಿಸಾಕಿದೆ. ಇಲ್ಲೊಂದಿದೆ ಟೊಮೆಟೊ ಕಾಯಿ, ಇಲ್ಲಿ ಮೂರಿದಾವೆ, ನೋಡಿಲ್ಲ ಅನಿಸುತ್ತೆ ಅದು. ಇದು ಒಂದು ದೊಡ್ಡದಾಗಿದೆ, ಇದನ್ನು ತಕ್ಕೊಂಡ್ಬಿಡ್ತೀನಿ. ಮೊನ್ನೆ ಕೂಡ ಎರಡು ತೆಗೆದಿದ್ದೆ ನಾನು. ಟೊಮೆಟೊ ಕಾಯಿ ನಾನು ಯಾಕೆ ತೆಗಿತೀನಿ ಅಂದರೆ, ಇದು ಚಟ್ನಿ ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ನಾನು ಟೊಮೆಟೊ ಕಾಯಿನ ತೆಗಿಯೋದು. ನಾನು ಟೊಮೆಟೊ ಬೆಳೆಸೋದೇ ಅದಕ್ಕೋಸ್ಕರ, ಕಾಯಿಗೋಸ್ಕರನೇ ನಾನು ಬೆಳೆಸೋದು. ನೋಡಿ, ಇದರಲ್ಲಿ ಹೂವು ಎಷ್ಟಾಗಿದೆ, ಮೊಗ್ಗು ಎಷ್ಟಾಗಿದೆ ಅಂತ. ನಿಮಗೆ ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ, ಮಿಲಿಬಗ್ಸ್ ಅಥವಾ ಹುಳುಗಳೇನಾದ್ರು ಇದ್ದರೆ ನೀವು ಸ್ಪ್ರೇ ಮಾಡಬೇಕು ಅಂತ. ಸ್ಪ್ರೇ ಮಾಡಿದ ಮೇಲೆ ನೋಡಿ ಆದಷ್ಟು ಕಡಿಮೆ ಆಗಿದೆ. 2 ದಿನಕ್ಕೊಂದು ಸರಿ ಅದನ್ನು ಸ್ಪ್ರೇ ಮಾಡ್ತಾ ಇರಬೇಕು. ನಾವು ಪಾಟಲ್ಲೇ ತುಂಬ ಥರ ತರಕಾರಿನ ಬೆಳ್ಕೋಬೋದು ಫ್ರೆಂಡ್ಸ್. ನಾನೀಗ ಮೊದಲೆಲ್ಲ ತುಂಬ ಬೆಳೀತಾ ಇದ್ದೆ. ಈಗ ಏನಂದರೆ ಮಂಗನ ಕಾಟ ಜಾಸ್ತಿ ಆಗಿದೆ, ಹಾಗಾಗಿ ನಾನು ಹೆಚ್ಚಾಗಿ ಬೆಳೀತಾ ಇಲ್ಲ. ಹಾಗೆ ಇದು ನೋಡಿ ಶಂಖಪುಷ್ಪ ಗುಚ್ಚದಿದೆ, ಇದು ಮಲ್ಟಿ ಪೆಟಲಿಂದು. ಇದನ್ನು ತೆಗಿತಾ ಇದ್ದೀನಿ. ಇದರದ್ದು ಟೀ ಮಾಡಿ ಕುಡಿಬೇಕು, ತುಂಬ ಚೆನ್ನಾಗಿರುತ್ತೆ. ಅಥವಾ ಜ್ಯೂಸ್ ಆದರೂ ಮಾಡ್ಬೋದು. ಇದನ್ನ ತೆಗಿತಾ ಇದ್ದೀನಿ.
ನೋಡಿ, ಇದು ಆಲೂಗಡ್ಡೆ, ಇದು ತುಂಬ ಚೆನ್ನಾಗಿ ಗ್ರೋ ಆಗ್ತಾ ಇದೆ. ಸ್ವಲ್ಪ ಮಣ್ಣು ಹಾಕಬೇಕಿನ್ನು, ಮಣ್ಣು ಹಾಕಿದ್ರೆ ಇನ್ನೂ ಚೆನ್ನಾಗಿ ಗ್ರೋ ಆಗುತ್ತೆ ಇದು. ಹಾಗೆ ನಾನು ಸೇವಂತಿಗೆ ಗಿಡದ್ದು ಕಟ್ಟಿಂಗ್ಸ್ ಹಾಕಿದ್ನಲ್ಲ, ಅದರಲ್ಲೆಲ್ಲ ನೋಡಿ ಹೂವು ಮೊಗ್ಗು ಶುರುವಾಗಿದೆ, ಇನ್ನು ಬರೋಕ್ಕೆ ಶುರುವಾಗುತ್ತೆ. ಇಲ್ಲಿ ಒಂದಿಷ್ಟು ಬೀಜಗಳನ್ನ ಹಾಕ್ಕೊಂಡಿದ್ದೆ, ಅದು ಕೂಡ ಬಂದಿದೆ. ಇದರಲ್ಲಿ ಕೆಲವೊಂದನ್ನು ಬೇರೆದಕ್ಕೆ ಹಾಕ್ಕೋಬೇಕು. ಹಾಗೆ ಅಂಜೂರ ಗಿಡದಲ್ಲಿ 2-3 ಕಾಯಿ ಇಲ್ಲಿದೆ, ಒಂದು ಹಣ್ಣಾಗಿದೆ ನೋಡಿ. ಇದು ಹಣ್ಣಾಗಿರೋದು ನಾನು ತಕ್ಕೊಂಬಿಡ್ತೀನಿ ನೋಡಿ. ಇದೊಂದು 3 ಇದೆ, ಇದರಲ್ಲಿ ಒಂದು ಕಡ್ದಾಕೋಗಿದೆ ನೋಡಿ, ಇದನ್ನ ತೆಗೆದ್ಬಿಡ್ತೀನಿ. ಇದು ನೋಡಿ ಈ ರೀತಿ ಕಡ್ದಾಕ್ಬಿಟ್ಟಿದೆ. ಇನ್ನು ಇದು 2 ಉಳ್ಕೊಂಡಿದೆ, ನೋಡಬೇಕು ಇದು 2 ಏನಾಗುತ್ತೆ ಅಂತ. ತುಂಬ ಚೆನ್ನಾಗಿ ಕಾಯಿ ಎಲ್ಲ ಆಗುತ್ತೆ ಫ್ರೆಂಡ್ಸ್, ಆದರೆ ಮಂಗ ಬಿಡಲ್ಲ ಅಷ್ಟೇ. ಇದನ್ನು ಬೀಜಕ್ಕೆ ಅಂತ ಬಿಟ್ಟಿದ್ದೀನಿ. ಇದು ಕಿರ್ಕ್ಸಾಲಿ ಸೊಪ್ಪಿದು, ಇದು ಬೀಜಕ್ಕೆ ಅಂತ ಬಿಟ್ಟಿರೋದು. ಬೀಜ ಆದಮೇಲೆ ನಾನು ಇಲ್ಲೇ ಅಲ್ಲಲ್ಲಿ ಪಾಟ್ಗಳಲ್ಲಿ ಉದುರ್ಸ್ಕೊಂಡ್ಬಿಡ್ತೀನಿ ಇದನ್ನು. ಹಾಗೆ ಸ್ಟ್ರಾಬೆರಿ ನಾನು ತೊಗೊಂಡು ಬಂದಾಗಲೇ 2 ಕಾಯಿ ಇತ್ತು ಇದರಲ್ಲಿ, ಈಗ ಇದರಲ್ಲಿ ಹಣ್ಣಾಗಿದೆ ನೋಡಿ, ಇಲ್ಲಿ 2 ಹಣ್ಣಾಗಿದೆ. ಇದನ್ನು ಇವತ್ತು ನಾನು ತೆಗಿತೀನಿ ಗಿಡದಿಂದ, ಹೇಗಿದೆ ಟೇಸ್ಟು ಅಂತ ನೋಡಬೇಕು. ನೋಡಿ, ಫಸ್ಟ್ ಟೈಮ್ ನಾನು ಸ್ಟ್ರಾಬೆರಿ ಹಾರ್ವೆಸ್ಟ್ ಮಾಡಿರೋದು. ಕಾಯಿ ಇತ್ತು, ಬಟ್ ಹಣ್ಣಾಗಿದೆ ಈಗ. ನೋಡೋಣ ಹೇಗಿದೆ ಟೇಸ್ಟು ಅಂತ. ಈಗ ಸೀಸನ್ನು ಇದೆ ಇನ್ನೂ. ನಾನು ರೀಪೋರ್ಟ್ ಮಾಡಿದ್ದೀನಿ, ಇನ್ಮೇಲೆ ಇದರಲ್ಲಿ ಹೂವೆಲ್ಲ ಬರಬೇಕು. ಇದನ್ನ ನಾನು ಕೆಳಗಡೆ ಒಯ್ಯಬೇಕು, ಬಾಲ್ಕನಿನಲ್ಲಿ ಇಡ್ತೀನಿ ಇದನ್ನು ತಗೊಂಡು ಹೋಗಿ. ಹಾಗೆ ಇವತ್ತು ಸ್ವಲ್ಪ ಈ ಲೆಮನ್ ಗ್ರಾಸನ್ನು ತೊಗೊತೀನಿ ನಾನು. ಇದರದ್ದು ಟೀ ತುಂಬ ಚೆನ್ನಾಗಿರುತ್ತೆ, ಕಷಾಯ ಕೂಡ ಮಾಡಿ ಕುಡಿತಾರೆ. ಹಾಗೆ ಒಂದು ಸ್ವಲ್ಪ ಕರಿಬೇವು ಕೂಡ ತೆಗಿತಾ ಇದ್ದೀನಿ.
ನೋಡಿ ನೋಡಿ, ಪೂಜೆಗೆ ಹೂಗಳನ್ನ ಬೆಳಗ್ಗೆನೇ ನಾನು ತೆಗೆದಿದ್ದೆ. ಇದಿಷ್ಟು ನೀರಲ್ಲಿ ಹಾಕೋದಕ್ಕೆ ಅಂತ ತಕ್ಕೊಂಡಿದ್ದೀನಿ. ಇದು ನನ್ನ ಮಗಳಿಗೆ ಟೀ ಮಾಡಿಕೊಡ್ತೀನಿ. ಇದು ನಮಗೆ ಟೀ, ಲೆಮನ್ ಗ್ರಾಸ್ದು ತುಂಬ ರುಚಿಯಾಗಿರುತ್ತೆ ಲೆಮನ್ ಗ್ರಾಸ್ದು. ಇದರ ಬೆನಿಫಿಟ್ಸ್ ಏನು ಅಂತ ಕೂಡ ನಾನು ಒಂದು ವಿಡಿಯೋ ಹಾಕಿದ್ದೀನಿ, ಯಾರು ನೋಡಿಲ್ಲ ಅಂದರೆ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ friends. Strawberry first time harvest ಮಾಡಿದ್ದೀನಿ. ಟೇಸ್ಟ್ ಹೇಗಿದೆ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ನಿಮಗೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you, bye.